ಇದೀಗ ತಾನೇ ಲಕ್ಕಿಪುರ ಗ್ರಾಮ ಘಟಕ ಉದ್ಘಾಟನೆಯಾಗಿದೆ, ನೋಡ್ತಾ ಇರ್ಬೋದು. ಇನ್ನು ಮುಂದಿನ ಕುಣಗಳ್ಳಿ ಗ್ರಾಮ ಘಟಕ ಉದ್ಘಾಟನೆಗೆ ಇದೀಗ ತಾನೇ ಹೋಗ್ತಾ ಇದ್ದೀವಿ. ನಮ್ಮ ಇಡೀ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದೊಂದು ಖುಷಿಯ ವಿಷಯ. ಅತಿ ಹೆಚ್ಚು ಜನಗಳು ಸೇರ್ತಾ ಇದ್ದಾರೆ ನಮ್ಮ ಒಂದು ಸಾಮೂಹಿಕ ನಾಯಕತ್ವಕ್ಕೆ. ನೋಡ್ತಾ ಇರ್ಬೋದು, ಇದು ಕಾಡಂಚಿನ ಗ್ರಾಮ ಗೋಪಾಲ ಸ್ವಾಮಿ ಬೆಟ್ಟ ಇಲ್ಲೇ ನೋಡ್ತಿರ್ಬೋದು, ಪಕ್ಕದಲ್ಲೇ ಇದೆ. ಕೇವಲ ಒಂದು 200 ಮೀಟ್ರು ಗೋಪಾಲ ಸ್ವಾಮಿ ಬೆಟ್ಟ ಇಲ್ಲೇ ಇದೆ. ಕಾಡಂಚಿನ ಗ್ರಾಮಗಳಲ್ಲೂ ಕೂಡ ನಮ್ಮ ಸಾಮೂಹಿಕ ನಾಯಕತ್ವ ರೈತ ಸಂಘ ನೆಲೆ ಊರಿದೆ. ಯಾಕಂದರೆ ಇಲ್ಲಿ ಆದಷ್ಟು ಮೂಲಭೂತ ಸೌಕರ್ಯಗಳಿಲ್ಲ. ಅರಣ್ಯ ಇಲಾಖೆಯ ಒಂದು ವಿಫಲತೆಯಿಂದ ಕಾಡು ಪ್ರಾಣಿಗಳು ಬರ್ತಾ ಇದೆ. ಸಾಕಷ್ಟು ಸಮಸ್ಯೆ ಈ ಲಕ್ಕಿಪುರ ಗ್ರಾಮದಲ್ಲಿದೆ. ಹಾಗಾಗಿ ಜನಗಳು ನಮ್ಮ ಈ ರೈತ ಸಂಘಕ್ಕೆ ಸೇರ್ಪಡೆಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರಿಗೆ ನ್ಯಾಯ ದೊರಕಿಸಿಕೊಡುವಂಥ ಕೆಲಸವನ್ನು ನಮ್ಮ ರೈತ ಸಂಘ ಖಂಡಿತ ಮಾಡೇ ಮಾಡುತ್ತೆ.
ಸಂಘಟಿತವಾಗಿರುವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ ನನ್ನ ಎಲ್ಲ ಕಾಲ ಮತ್ತು ಶ್ರಮವನ್ನು ವ್ಯಯಿಸುತ್ತೇನೆ. ಯಾವುದೇ ಕಾರಣಕ್ಕೂ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ಈ ಪಕ್ಷಾತೀತ ಮತ್ತು ಜಾತ್ಯತೀತ ಪ್ರಾಮಾಣಿಕವಾಗಿ ಜಾತ್ಯತೀತ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆಂದು ಪ್ರಮಾಣ ಮಾಡುತ್ತಿದ್ದೇನೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸಾಮೂಹಿಕ ನಾಯಕತ್ವಕ್ಕೆ ಬೇಕೇ ಬೇಕು. ಲಕ್ಕಿಪುರ ಗ್ರಾಮ ರೈತ ಸಂಘಕ್ಕೆ, ರೈತ ನೇಗಿಲ ಯೋಗಿಗೆ ಜಯವಾಗಲಿ.
ಸಂಘಕ್ಕೆ, ಹಸಿರು ಸೇನೆಗೆ, ಸಾಮೂಹಿಕ ನಾಯಕತ್ವಕ್ಕೆ, ರೈತ ಮಹಿಳೆಗೆ, ರೈತ ಮಕ್ಕಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಆಫೀಸ್ ಅಂತೆ ಆಫೀಸು, ಕಾನೂನಂತೆ ಕಾನೂನು, ಲಾಠಿಗೆ ನಾವು, ಜೈಲಿಗೆ ನಾವು, ಬೂಟಿಗೆ ನಾವು, ಬೇಕೇ ಬೇಕು.
ಸರಿ, ಇದು ಎಲ್ಲ ಊರು ಅಲ್ಲ. ಹಾ ಹಾ ನೆಕ್ಸ್ಟ್ ಬಂಡೀಪುರಕ್ಕೆ ಹಾಕತ್ತೀವಿ ಈಗ. ಬಂಡೀಪುರಕ್ಕೆ ಈಗ ಮುತ್ತಿಗೆ ಹಾಕತ್ತೀವಿ ಈಗ. ನೀವು ಬರೋದು ಅಷ್ಟೇ ತಾನೇ? ಈಗ ಬಲಗೈ ಮುಂದಕ್ಕೆ ಇಟ್ಕೊಳ್ಳಿ.
ಸಾಮೂಹಿಕ ನಾಯಕತ್ವಕ್ಕೆ, ರೈತ ಮಕ್ಕಳಿಗೆ, ರೈತ ಮಹಿಳೆಯರಿಗೆ, ನೇಗಿಲ ಯೋಗಿಗೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕಾನೂನಂತೆ ಕಾನೂನು, ರಪ್ಪಂದಂತೆ ಕಾನೂನು, ಕಾನೂನಂತೆ ಕಾನೂನು, ರಪ್ಪಂದಂತೆ ಕಾನೂನು, ಆಫೀಸಂತೆ ಆಫೀಸು, ರಪ್ಪಂದಂತೆ ಆಫೀಸು, ಆಫೀಸಂತೆ ಆಫೀಸು, ರಪ್ಪಂದಂತೆ ಆಫೀಸು, ಅರಣ್ಯವಂತೆ ಅರಣ್ಯ, ರಪ್ಪಂದಂತೆ ಅರಣ್ಯ, ಅರಣ್ಯವಂತೆ ಅರಣ್ಯ, ರಪ್ಪಂದಂತೆ ಅರಣ್ಯ. ಜೈಲಿಗೆ ನಾವು ಎದುರೋದಿಲ್ಲ, ಗುಂಡಿಗೆ ನಾವು ಎದುರೋದಿಲ್ಲ, ಜೈಲಿಗೆ ನಾವು.
ಮಂಜುನಾಥ್ ಅವರು.
ಅಂತ
ಇಲ್ಲ, ಇಲ್ಲ, ಅವ್ರು ಮುಗಿಲಿ, ಆಮೇಲೆ ಇಲ್ಲ, ಅದು ಹೊಸ ಸೇರ್ಪಡೆ ಅವ್ರು ಬೇರೆ.
ಓಕೆ.
ಅಲ್ಲಿ ಅಲ್ಲಿ ಒಳ್ಳೆ ಸುನಿಲ್ ಹೇಳು.
ಹಾ, ಹೇಳು.
ನೀವ್ ಹೋಗೋಣ.
ಬಾ.
ಹೇಳು ಅವನ ಹೆಸರು.
ಮನು, ಮನು, ಚಂದು,
ಚಂದ ಇಲ್ಲಿ ಅಲ್ಲಿ ಅಲ್ಲಿ
ಕಾರ್ತಿಕ್, ಕಾರ್ತಿಕ್. ಬಾ.
ಅಶೋಕ್.
ಅಶೋಕ್, ಅಶೋಕ್.
ಹಾಕಿ ಹಾಕಿ.
ಅಲ್ಲಿ ಮಂಜಾನ ಚನ್ಮಲ್ಲಿಪುರದವ್ರು ಇಬ್ರು.
ಹಾ, ಚನ್ನಮಲ್ಲಿಪುರದ ಮಂಜು.
ಮಂಜು. ಹಲೋ, ಹಾ ಹೇಳಿ.
ಯಾಕೆ ಕೆನರಾ ಬ್ಯಾಂಕ್ ಇಲ್ಲ? ಕೆನರಾ ಬ್ಯಾಂಕ್ ಇದೆ.
ಮನೇಲಿದ್ದಾರೆ.
ಈಗ ಇಲ್ವಲ್ಲ ಅಂತ. ನಮ್ದು IOB nationalise bank ಅಲ್ಲ ನಮ್ದು. ಏ IOB sir, IOB Indian Overseas Bank, ಅದು ನ್ಯಾಷನಲೈಸ್ ಬ್ಯಾಂಕ್.
ಇವ್ರೆ ನಾವೇ
ಹಾ.
ಇಲ್ಲ, ಈ ಚನ್ಮಲ್ಲಿಪುರದವ್ರು.
ಇನ್ನೂ ಇದ್ದಾರಾ?
ಇನ್ನೊಬ್ರು, ಇನ್ನೊಬ್ರು.
ಬನ್ನಿ ಬನ್ನಿ ಅಂತ ಕೊಟ್ಟು.
ಬರ್ತೆ ಬರ್ತೆ.
ನನ್ನ.
ಸಂಘಟಿತವಾಗಿರುವ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ ನನ್ನ ಎಲ್ಲ ಕಾಲ ಮತ್ತು ಶ್ರಮವನ್ನು ವ್ಯಯಿಸುತ್ತೇನೆ. ಯಾವುದೇ ಕಾರಣಕ್ಕೂ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ಜಾತ್ಯತೀತ ಮತ್ತು ಪಕ್ಷಾತೀತ ಹೋರಾಟದಲ್ಲಿ ಭಾಗವಹಿಸುತ್ತೇನೆಂದು ಪ್ರಮಾಣ ಮಾಡುತ್ತಿದ್ದೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಸ್ವಾಭಿಮಾನ ಹೋರಾಟಕ್ಕೆ, ಕುಣಗಳ್ಳಿ ಗ್ರಾಮ ಘಟಕಕ್ಕೆ, ರೈತ ಮಹಿಳೆಗೆ, ರೈತ ಮಕ್ಕಳಿಗೆ, ಅನ್ನದಾತನಿಗೆ, ನೇಗಿಲ ಯೋಗಿ.
ಸರಿಯಾಗಿದ್ದ ನೋಡಿ ಎಲ್ಲ ಸರಿಯಾಗಿದ್ದ. ಒಂಚೂರು ಸಪ್ಪೆ ಮತ್ತೆ ಉಡುಪಿ ಸೋನೆ ಇನ್ನೊಂದ ಬಕೆಟ್ ತಗೊಂಡತ್ತ ಹಾಕೊಂಡು ಚಂದು ಅಣೆ ಅಂಗಡಿಯಲ್ಲಿ ಅನ್ನ ಸಾಂಬಾರು ಇಡೋದಲ್ಲಿ ಎತ್ತಕ ಹಾಕೊಂಡು.
ಅಲ್ಲ, ರೈಸ್ ಮಿಲ್ ಅಲ್ಲಿ ರೈಸ್ ಮಿಲ್.
ಬರ್ತಾರೆ ಕಣ ಒಂದ.